ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ 10/12/2025ರಂದು ಒಂದು ತಿದ್ದುಪಡಿ ನೋಟಿಫಿಕೇಶನ್ ಮಾಡಿದೆ. ಇದು ಬಹಳ ಇಂಪಾರ್ಟೆಂಟು, ಎಲ್ಲರಿಗೂ ಕೂಡ ಗೊತ್ತಿರಬೇಕಾದಂತ ಒಂದು ತಿದ್ದುಪಡಿ. ಆ ದಿಸೆಯಿಂದಾಗಿ ಇದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ವಿಷಯ 2025-26ನೇ ಶೈಕ್ಷಣಿಕ ಸಾಲಿಗೆ ಸರ್ಕಾರಿ ಕಾಲೇಜುಗಳಿನ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ. ಇದೇನು ಕಾಮನ್ನು ಎಲ್ಲದರಲ್ಲೂ ಕೊಡ್ತಾರೆ ಅಂತ ಅನ್ಬೇಡಿ. ಮುಂದುವರೆದು ಹೇಳಿದ್ದಾರೆ, 8/12/2025ರ ಸುತ್ತೋಲೆಗೆ ಸಂಬಂಧಪಟ್ಟಂತೆ ನಾವು ತಿದ್ದುಪಡಿಯನ್ನ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆ ದಿಸೆಯಿಂದಾಗಿ ಇದೇನು ತಿದ್ದುಪಡಿ ಅಂತಕ್ಕಂಥದ್ದನ್ನ ನೀಟಾಗಿ ತಿಳ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ವಿಚಾರ ಆಗಿದೆ, ಎಲ್ಲರಿಗೂ ಕೂಡ ಗೊತ್ತಿರಲೇಬೇಕಾಗಿದೆ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆಲ್ರೆಡಿ ಈಗ ಕೌನ್ಸಿಲಿಂಗ್ ಆಗಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೋ, ಮುಂದೆ ರಿಪೋರ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದಾರೋ ಅಂತವ್ರೆಲ್ರಿಗೂ ಕೂಡ ಈ ವಿಚಾರ ಗೊತ್ತಿರಬೇಕು ಎಂಬುದಾಗಿ ತಿದ್ದುಪಡಿಯನ್ನು ಹೊರಡಿಸಿದ್ದಾರೆ. 25-26ನೇ ಶೈಕ್ಷಣಿಕ ಸಾಲಿಗೆ ಏನು ಅತಿಥಿ ಉಪನ್ಯಾಸಕರು ಆಯಾ ಕಾಲೇಜುಗಳಿಗೆ ಹೋಗಿದ್ದಾರೋ ಅವ್ರಿಗೆ 8/12/2025ರಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೋ ಅದರ ಪ್ರಕಾರ ಎಲ್ಲರೂ ಕೂಡ ನಡ್ಕೊಂಡಿದ್ದಾರೆ, ಕಾಲೇಜುಗಳು ಕೂಡ ಹಾಗೆ ರಿಪೋರ್ಟ್ ಮಾಡಿಸ್ಕೊಂಡಿವೆ. ಆದರೆ ಆ ಒಂದು ಸುತ್ತೋಲೆಯಲ್ಲಿ ಕ್ರಮ ಸಂಖ್ಯೆ 19ರಲ್ಲಿ ಅತಿಥಿ ಉಪನ್ಯಾಸಕರಿಗೆ ಕಲಾ ಆರ್ ವಾಣಿಜ್ಯ ಆರ್ ನಿರ್ವಹಣೆ ಮತ್ತು ಭಾಷಾ ವಿಷಯಗಳಿಗೆ ಕನಿಷ್ಠ 4 ಗಂಟೆಗಳು ಹಾಗೂ ವಿಜ್ಞಾನ ವಿಷಯ ಅಥವಾ ಪ್ರಾಯೋಗಿಕ ತರಗತಿಗಳಿರುವ ವಿಷಯಗಳಿಗೆ ಕನಿಷ್ಠ 5 ಗಂಟೆಗಳ ಕಾರ್ಯಭಾರ ಇರಬೇಕು ಎಂದು ಹೇಳಲಾಗಿತ್ತು. ಅಂತ ಹೇಳಿದ್ರೆ ಏನು ಕಲಾ, ವಾಣಿಜ್ಯ, ನಿರ್ವಹಣೆ ಮತ್ತು ಭಾಷಾ ವಿಷಯಗಳಿದೆಯೋ ಈ ಎಲ್ಲ ಸಬ್ಜೆಕ್ಟ್ಗಳಿಗೆ ಯಾರಾದರೂ guest faculty ರಿಪೋರ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕನಿಷ್ಠ 4 ಗಂಟೆಗಳ ಕಾರ್ಯಭಾರ ಇರಬೇಕು. ಅದಿಲ್ಲ ಅಂತ ಹೇಳಿದ್ರೆ ಅವರು ರಿಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. 4ರ ಮೇಲೆ ಇರ್ಬೋದು, ಸಹಜವಾಗಿ ಮಾಡ್ಕೊಳ್ತಾರೆ. 4ಕ್ಕಿಂತ ಕಡಿಮೆ ಇದ್ದರೆ ಅವ್ರಿಗೆ salary ಆಗಲ್ಲ. ಮುಂದುವರೆದು ವಿಜ್ಞಾನ ವಿಷಯ ಮತ್ತು ಪ್ರಾಯೋಗಿಕ ವಿಷಯಗಳಿಗೆ ಕನಿಷ್ಠ 5 ಗಂಟೆಗಳ ಕಾರ್ಯಭಾರ ಇರಬೇಕು ಎಂಬುದಾಗಿ ಹೇಳಿದ್ರು. ಅಂದ್ರೆ ಹಿಂದೆ ಹೇಳಿದಂಥ ವಿಷಯಗಳಿಗೆ 4 ಗಂಟೆ ಇರಲೇಬೇಕು, ವಿಜ್ಞಾನ ಮತ್ತು ಪ್ರಾಯೋಗಿಕ ತರಗತಿಗಳಿರ್ತಕ್ಕಂಥ ವಿಷಯಗಳಿಗೆ 5 ಗಂಟೆ ಇದ್ರೆ ಮಾತ್ರ ರಿಪೋರ್ಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ರಿಪೋರ್ಟ್ ಮಾಡ್ಕೊಳ್ಳೋ ಹಾಗಿಲ್ಲ ಎಂಬುದಾಗಿ ಹೇಳಿತ್ತು. ಆದರೆ ಇದರಲ್ಲಿ ತಿದ್ದುಪಡಿಯನ್ನ ಮಾಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅತಿಥಿ ಉಪನ್ಯಾಸಕರಿಗೆ ಕಲಾ, ವಾಣಿಜ್ಯ, ನಿರ್ವಹಣೆ, ಭಾಷಾ ವಿಷಯಗಳಿಗೆ ಹಾಗೂ ವಿಜ್ಞಾನ ವಿಷಯ ಹಾಗೂ ಪ್ರಾಯೋಗಿಕ ತರಗತಿಗಳಿರುವ ವಿಷಯಗಳಿಗೆ ಕನಿಷ್ಠ 4 ಗಂಟೆಗಳ ಕಾರ್ಯಭಾರ ಎಂಬುದಾಗಿ ಓದ್ಕೊಳ್ಳಿ ಎಂದಿದ್ದಾರೆ. ಈಗ ಈ ಏನು ಕಲಾ ವಾಣಿಜ್ಯ ಸಬ್ಜೆಕ್ಟ್ಗಳಿದ್ದೋ ಅವುಗಳಿಗೂ ಕೂಡ ಮತ್ತೆ ವಿಜ್ಞಾನ ವಿಷಯ ಮತ್ತು ಪ್ರಾಯೋಗಿಕ ತರಗತಿಗಳಿದ್ವೋ ಆ ವಿಷಯಗಳಿಗೂ ಕೂಡ 4 ಗಂಟೆ ಇದ್ರೆ ಸಾಕು. 4 ಗಂಟೆ 5 ಗಂಟೆ ಅಂತ ಏನು ಹೇಳಿತ್ತೋ ಅದು ಬೇಡ. ಈ ಎಲ್ಲಾ ವಿಷಯಗಳಿಗೂ ಕೂಡ 4 ಗಂಟೆ ಕಾರ್ಯಭಾರ ಇದ್ರೆ ಅವರು ರಿಪೋರ್ಟ್ ಆಗ್ಬೋದು, ಅವ್ರಿಗೆ salary ಆಗುತ್ತೆ, ಏನು ತೊಂದರೆ ಇಲ್ಲ ಎಂಬುದಾಗಿ ಹೇಳಿದೆ. ಇನ್ಯಾವ ವಿಷಯಗಳಿಗೆ ಇದಕ್ಕಿಂತ ಕಡಿಮೆ ಇರಬೇಕು ಅಂತ ನೀವು ಕೇಳೋದಾದ್ರೆ, ನಾನು ಕಳೆದ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಡೀಟೇಲ್ಸ್ ಅನ್ನು ಕೂಡ ಹೇಳಿದ್ದೀನಿ. ಅಂದ್ರೆ 8/12/2025 ಸುತ್ತೋಲೆಯಲ್ಲಿ ಹೇಳಿದ್ದೀನಿ. ಅಲ್ಲಿ ಬೇಕಾದ್ರೆ ವಿಡಿಯೋನ ನೋಡ್ಕೊಂಡು ಬನ್ನಿ. ಇದರಲ್ಲಿ ಒಂಚೂರು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಏನು ಇವ್ನ ಕೋರ್ ಸಬ್ಜೆಕ್ಟ್ ಅಂತ ಕರೀತಾ ಇದ್ವಿ ನಾವು. ಯಾವೆಲ್ಲ ನಾನ್ ಕೋರ್ ಸಬ್ಜೆಕ್ಟ್ಗಳಿದಾವೋ, ಈಗ ಕಾನ್ಸ್ಟಿಟ್ಯೂಷನ್ ಆಗ್ಬೋದು, EVS ಅಂದ್ರೆ ಎನ್ವೈರ್ಮೆಂಟಲ್ ಸೈನ್ಸ್ ಆಗ್ಬೋದು, ಈ ತರದ ನಾನ್ ಕೋರ್ ಸಬ್ಜೆಕ್ಟ್ಗಳನ್ನ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡು ಓದ್ತಾರೋ ಪದವಿ ತರಗತಿಗಳಲ್ಲಿ, ಆ ಸಬ್ಜೆಕ್ಟ್ಗಳಲ್ಲಿ 4 ಗಂಟೆ ಇರುವ ಅವಶ್ಯಕತೆ ಇಲ್ಲ. 3 ಗಂಟೆ ಇದ್ರೂ ಕೂಡ ಅವರು ರಿಪೋರ್ಟ್ ಮಾಡ್ಕೋಬೋದು, ಅವ್ರಿಗೂ ಕೂಡ salary ಆಗುತ್ತೆ. ಯಾಕಂತ ಹೇಳಿದ್ರೆ 8/12/2025ರ ಸರ್ಕ್ಯುಲರ್ ಅಲ್ಲಿ ಅದನ್ನು ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಣ್ಣ ತಿದ್ದುಪಡಿಯನ್ನ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಕೋರ್ ಸಬ್ಜೆಕ್ಟ್ಗೆ ತಿದ್ದುಪಡಿಯನ್ನು ಮಾಡಿ ಕೊಟ್ಟಿದ್ದಾರೆ, ನಾನ್ ಕೋರ್ ಸಬ್ಜೆಕ್ಟ್ಗೆ ಯಾವುದೇ ತಿದ್ದುಪಡಿ ಇಲ್ಲಿ ಇಲ್ಲ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕಾಗುತ್ತೆ, ಎಷ್ಟು ಅವರ್ಸ್ ಇದ್ರೆ ನಾನು ರಿಪೋರ್ಟ್ ಆಗ್ಬೋದು, salary ಆಗುತ್ತೆ ಅಂತಕ್ಕಂಥದ್ದು. ಆ ದಿಸೆಯಿಂದಾಗಿ ಈ ವಿಡಿಯೋ ಮಾಹಿತಿ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಏನಾದ್ರು ಕೇಳಬೇಕು ಹೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.